ನಮಸ್ಕಾರ ಎಲ್ರಿಗೂ, Cook Like Sujaಗೆ ಮತ್ತೊಮ್ಮೆ ಸ್ವಾಗತ. ಇವತ್ತೊಂದು ಫಸ್ಟ್ ಕ್ಲಾಸ್ ಆದ ಕಷಾಯವನ್ನು ಮಾಡಿ ತೋರಿಸ್ತೇನೆ. ಯಾವಾಗೂ ಶೀತ ನೆಗಡಿ ಆಗ್ತಾಯಿದ್ರೆ ಇದರಿಂದ ಉಪಶಮನ ಆಗುತ್ತೆ. ಹಾಗೆ ಇದು ಯಾವ ಸೊಪ್ಪಿನ ಕಷಾಯ ಅಂತ ತೋರಿಸ್ತೇನೆ ಬನ್ನಿ. ಇದಕ್ಕೆ ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಕೆಲವರು ಮಜ್ಜಿಗೆ ಹುಲ್ಲು, ಮಜ್ಜಿಗೆ ಸೊಪ್ಪು, ಹಾಗೆ ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ಇದು ನಮ್ಮನೆ ಮಜ್ಜಿಗೆ ಹುಲ್ಲಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಹಾಗೆ ನಾವು ಕಂಪಲ್ಸರಿ ಮಜ್ಜಿಗೆ ಹುಲ್ಲನ್ನು ಬೆಳೆಸೇ ಬೆಳೆಸ್ತೇವೆ, ತುಂಬಾ ಒಳ್ಳೆಯದಲ್ವ. ಸಖತ್ತಾಗಿದೆ ಆಯಿತಾ, ತುಂಬಾ ಚೆನ್ನಾಗಿದೆ. ಶೀತ ಕೆಮ್ಮು ಏನಾದ್ರು ಇದ್ದರೆ ಗಾಯಬಾಗ್ಬಿಡತ್ತೆ, ಓಡಿ ಹೋಗುತ್ತೆ. ಸೊ ಒಮ್ಮೆ ಮಾಡ್ಕೊಂಡು ನೀವು ಕುಡೀರಿ, ಬಿಸಿ ಬಿಸಿಯಾಗಿ ಬೆಲ್ಲ ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಇದೇ ನೋಡಿ ಮಜ್ಜಿಗೆ ಸೊಪ್ಪು ಒಂದು 3-4 ತೊಗೊಂಡಿದ್ದೇನೆ. ಅದನ್ನು ಒಂದು ಪಾತ್ರೆಗೆ ಅಥವಾ ಒಂದು ಬೌಲಿಗೆ ಹೀಗೆ ಕಟ್ ಮಾಡಿ ಹಾಕಬೇಕು, ಅಂದರೆ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ, ಇಡೀ ಹಿಡಿತು ಹಿಡಿಯಲ್ಲಲ್ಲ ಹಾಗೆ. ಮತ್ತು 2 ಗ್ಲಾಸಷ್ಟು ನೀರು ಹಾಕಬೇಕು, 1 ಗ್ಲಾಸ್ ಆಗೋವಷ್ಟು ಕುದಿಸಬೇಕು ಚೆನ್ನಾಗಿ. ಆಮೇಲೆ ಅರ್ಧ ಚಮಚ ಅಷ್ಟು ಜೀರಿಗೆ ಹಾಕ್ತಾಯಿದ್ದೇನೆ. ಮತ್ತು ಅರಿಶಿಣದ ಪೌಡರನ್ನು 1/4 ಚಮಚ. ಅದರ ನಂತರ ಕೊತ್ತಂಬರಿ ಬೀಜವನ್ನು 1 ಚಮಚ ಹಾಕಬೇಕು. ನನ್ನ ಹತ್ರ ಅದಿರಲಿಲ್ಲ, ಅದಕ್ಕೋಸ್ಕರ ಪೌಡರ್ ಮಾಡಿದ್ದಿತ್ತು, ಕೊತ್ತಂಬರಿ ಪೌಡರು, ಬೀಜದ ಪೌಡರ್, ಅದನ್ನು ಹಾಕ್ತಾಯಿದ್ದೇನೆ 1 ಚಮಚ. ಹಾಗೆ ಚೆನ್ನಾಗಿ ಕುದಿಸ್ಬಿಡಬೇಕು ಮೀಡಿಯಮ್ ಫ್ಲೇಮಲ್ಲಿ. ಒಂದು 5 ನಿಮಿಷ ಕುದಿಸಲೇಬೇಕು, ಯಾಕಂದರೆ ಮಜ್ಜಿಗೆ ಸೊಪ್ಪಿನ ರಸ ಬಿಟ್ಕೋಬೇಕಲ್ವ. ಹಾಗೆ ಕೊತ್ತಂಬರಿ, ಜೀರಿಗೆ, ಅರಿಶಿಣ ಎಲ್ಲ ಚೆನ್ನಾಗಿ ಮಿಕ್ಸಾಗಿ ರಸ ಬಿಟ್ಕೋಬೇಕು, ಆಗಲೇ ಅದು ಔಷಧಿಯುಕ್ತ ಕಷಾಯ ಆಗೋದು. ಚೆನ್ನಾಗಿ ಕುದಿ ಬರ್ತಿದೆ ನೋಡಿ. ಮತ್ತು ಒಂದು 2-3 ನಿಮಿಷ ಕುದಿ ಬರ್ತಾ ಇದ್ದಂಗೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನಾನು ಜೋನಿ ಬೆಲ್ಲ ಹಾಕ್ತಾ ಇದ್ದೇನೆ, ಕಪ್ಪು ಕಲರ್ ಇದೆ ನೋಡಿ. ನೀವು ಯಾವ ಬೆಲ್ಲ ಸಹ ಹಾಕ್ಬೋದು, ಆದರೆ ಜೋನಿ ಬೆಲ್ಲ ತುಂಬಾ ಒಳ್ಳೆಯದು ಹೇಳ್ತಾರೆ. ಮಾರ್ಕೆಟಲ್ಲಿ ಸಿಕ್ಕಿದರೆ ತಂದಿಟ್ಕೊಳ್ಳಿ, ಹೀಗೆ ಕಷಾಯಕ್ಕೆಲ್ಲ ತುಂಬಾ ಒಳ್ಳೆಯದಾಗತ್ತೆ. ಕೆಲವರು ಕಲ್ಸಕ್ಕರೆ ಕೂಡ ಹಾಕ್ತಾರೆ ಸಕ್ಕರೆ ಬದಲಾಗಿ, ಆದರೆ ನಾವು ಸಕ್ಕರೆ ಹಾಕಲ್ಲ. ಈಗ ಒಂದು ಚಂದ ಕುದಿ ಬಂದ ಮೇಲೆ ಹಾಲು ಹಾಕಿದ್ದೇವೆ.
ನಿಮಗೆ ಹಾಲು ಬೇಡ ಅಂತಿದ್ದರೆ ನೀವು ಸ್ಕಿಪ್ ಮಾಡ್ಬೋದು, ಹಾಗೇ ಕುಡಿಬೋದು. ಈಗ ಅದನ್ನು ಸೋಸಬೇಕು, ಯಾಕಂದರೆ ಸೊಪ್ಪೆಲ್ಲ ಇರುತ್ತಲ್ಲ, ಕೊತ್ತಂಬರಿ ಬೀಜ ಅದು ಇದು ಅಥವಾ ಜೀರಿಗೆ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ. ಅಂತೂ ಫೈನಲ್ಲಿ ಕಷಾಯ ಫಸ್ಟ್ ಕ್ಲಾಸಾಗಿ ರೆಡಿಯಾಗಿದೆ. ನಾವು ಯಾವಾಗಲೂ ಹಾಲು ಹಾಕಿನೇ ಕುಡಿಯೋದು, ಆದರೂ ಹಾಲು ಹಾಕದೇ ಇದ್ದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಕಷಾಯ ಬೆಲ್ಲ ಹಾಕ್ಕೊಂಡು ಮಾಡೋದಲ್ವ, ಸಖತ್ತಾಗಿರುತ್ತೆ. ಒಮ್ಮೆ ಮಾಡ್ಕೊಂಡು ಕುಡಿದು ನೋಡಿ. ಹಾಗೆ ಮಜ್ಜಿಗೆ ಹುಲ್ಲು ಅಥವಾ ಮಜ್ಜಿಗೆ ಸೊಪ್ಪು ಅಂತ ಹೇಳ್ತೀವಲ್ವ, ಮಜ್ಜಿಗೆ ಸೊಪ್ಪಿನ ಜೊತೆಗೆ ಕೊತ್ತಂಬರಿ, ಜೀರಿಗೆ ಮತ್ತು ಅರಿಶಿಣ ಎಲ್ಲ ಹಾಕ್ತೇವಲ್ವ, ಎಲ್ಲ ಮೆಡಿಸಿನಲ್ ವ್ಯಾಲ್ಯೂ ಇದೆ ಅದರಲ್ಲಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಬೆಲ್ಲವನ್ನು ಹಾಕಿದ್ದೇವಲ್ವ, ಸಕ್ಕರೆ ಒಳ್ಳೆಯದಲ್ಲ ಅಂತ ಬೆಲ್ಲವನ್ನು ಹಾಕಿದ್ದೇವೆ. ಹಾಗೆ ಎಲ್ಲ ರೀತಿಯಿಂದ ಇದು ತುಂಬಾ ಒಳ್ಳೆಯದು. ಸೊ ನೀವು ಡೈಲಿ ಕೂಡ ಇದನ್ನು ಮಾಡ್ಕೊಂಡು ಕುಡಿಬೋದು. ಮನೆಯಲ್ಲೇ ಸ್ವಲ್ಪ ಅಂಗಳ ಇದ್ದರೂ ಸಾಕು, ನೆಟ್ಕೊಂಡು ಬಿಡಿ. ಡೈಲಿ ಹಾಲು ಹಾಕದಿದ್ದರೂ ಕೂಡ ನಡೆಯುತ್ತೆ. ಹಾಗೆಯೇ ಕೆಲವರು ಕಷಾಯ ಅಂತ ಹಾಲು ಹಾಕದೇನೆ ಕುಡಿತಾರೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.